Hello everyone, 34ನೇ ಪ್ರಶ್ನೆಯನ್ನ ನೋಡೋಣ. ಕಾರಣ ಕೊಡಿ. ಅನುರೂಪ ಶ್ರೇಣಿಗಳಲ್ಲಿ ಅಣುರಾಶಿಯ ಹೆಚ್ಚಳದೊಂದಿಗೆ ಭೌತ ಲಕ್ಷಣಗಳಲ್ಲಿ ಒಂದು ಕ್ರಮಬದ್ಧತೆ ಕಂಡುಬರುತ್ತದೆ. ಕೇವಲ ಕ್ರಿಯಾಗುಂಪಿನಿಂದ ನಿರ್ಧರಿಸಲ್ಪಡುವ ರಾಸಾಯನಿಕ ಗುಣಗಳು ಅನುರೂಪ ಶ್ರೇಣಿಗಳಲ್ಲಿ ಬದಲಾಗುವುದಿಲ್ಲ. ಮೊದಲನೆಯದು, ಅನುರೂಪ ಶ್ರೇಣಿಯಲ್ಲಿ ಅಣುರಾಶಿಯ ಹೆಚ್ಚಳ. ಅಣುರಾಶಿ ಹೇಗೆ ಹೆಚ್ಚಳ ಆಗತ್ತೆ? ಒಂದು CH2 ಘಟಕ ಹೆಚ್ಚಾಗ್ತಾ ಹೋಗತ್ತೆ. ನಾವು ಆ ಸರಣಿಯಲ್ಲಿ ಒಂದು ಸಂಯುಕ್ತಗಳನ್ನ ನೋಡ್ತಾ ಹೋದ್ರೆ ಎರಡು ಅನುರೂಪ ಅಥವಾ ಅನುಕ್ರಮ ಸಂಯುಕ್ತಗಳ ವ್ಯತ್ಯಾಸ ಏನಿರತ್ತೆ, ಒಂದು CH2 ಘಟಕ ಆಗಿರತ್ತೆ. ಹಾಗಾಗಿ ಅನುರೂಪ ಸರಣಿಯಲ್ಲಿ ಪ್ರತಿಯೊಂದು ಅನುಕ್ರಮ ಸಂಯುಕ್ತ CH2 ಘಟಕದಿಂದ ಭಿನ್ನವಾಗಿರುತ್ತೆ. ಅಲ್ಲಿ ಅಣ್ವಿಕ ರಾಶಿ, ದ್ರವ್ಯರಾಶಿ ಹೆಚ್ಚಳ ಆದ ಹಾಗೆ ಅಣ್ವಿಕ ಬಲಗಳು ಸಹ ಪ್ರಬಲ ಆಗ್ತಾ ಹೋಗತ್ತೆ. ಹಾಗೆ ಪ್ರಬಲ ಆಗ್ತಾ ಹೋದಾಗೆ ಆ ಒಂದು ಬಲವನ್ನ ಮುರಿಯೋದಿಕ್ಕೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇದೆ. ಆದ್ರಿಂದ ಅನುರೂಪ ಶ್ರೇಣಿಗಳಲ್ಲಿ ಅಣುರಾಶಿ ಹೆಚ್ಚಳದೊಂದಿಗೆ ಭೌತ ಗುಣಲಕ್ಷಣಗಳಲ್ಲಿ ಒಂದು ಏರಿಕೆ ಆಗೋದನ್ನ, ಅಥವಾ ಈಗ ನಾವು ಕರಗುವ ಬಿಂದು, ಕುದಿ ಬಿಂದು, ಸಾಂದ್ರತೆ ಇದನ್ನೆಲ್ಲ ನೋಡಿದ್ರೆ ಅವುಗಳಲ್ಲಿ ಹೆಚ್ಚಳ ಆಗೋದನ್ನ ನಾವು ಗಮನಿಸಬಹುದು. ಅಂದ್ರೆ ಅದು ಅನುಕ್ರಮವಾಗಿನೇ ಹೆಚ್ಚಳ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿಯಾಗಿ ಕ್ರಿಯಾಗುಂಪಿನಿಂದ ನಿರ್ಧರಿಸಲ್ಪಡುವ ರಾಸಾಯನಿಕ ಗುಣಗಳು ಅನುರೂಪ ಶ್ರೇಣಿಗಳಲ್ಲಿ ಬದಲಾಗುವುದಿಲ್ಲ. ಯಾಕೆ ಅಂತ ಅಂದ್ರೆ ಎಲ್ಲಾ ಸಂಯುಕ್ತಗಳು ಒಂದೇ ಕ್ರಿಯಾತ್ಮಕ ಗುಂಪನ್ನ ಹೊಂದಿರತ್ತೆ. ಸರಣಿ ಅಂತ ಅಂದ್ರೆ ಒಂದು ಅನುರೂಪ ಸರಣಿ ಅಂತ ಅಂದ್ರೆ ಅಲ್ಲಿರುವಂತಹ ಕ್ರಿಯಾ ಗುಂಪು ಒಂದೇ ಆಗಿರತ್ತೆ. ಅಲ್ಲಿ ವಿಭಿನ್ನವಾಗೋದು ಅಥವಾ ವ್ಯತ್ಯಾಸ ಇರೋದು ಒಂದು CH2 ಘಟಕ ಮಾತ್ರ ವ್ಯತ್ಯಾಸ ಇರತ್ತೆ. ಆದ್ರೆ ಆ ಸಂಯುಕ್ತದ ಗುಣವನ್ನ ನಿರ್ಧರಿಸುವುದು, ವಿಶಿಷ್ಟ ಗುಣವನ್ನ ನಿರ್ಧಾರ ಮಾಡೋದು ಕ್ರಿಯಾ ಗುಂಪು ಆಗಿರೋದ್ರಿಂದ ಅಲ್ಲಿ ಎಲ್ಲಾ ಸಂಯುಕ್ತಕ್ಕೂ, ಒಂದು ಸರಣಿಯಲ್ಲಿರುವಂತಹ ಎಲ್ಲಾ ಸಂಯುಕ್ತದಲ್ಲೂ ಕ್ರಿಯಾ ಗುಂಪು ಒಂದೇ ಇರೋದಕ್ಕೆ ಅವುಗಳ ಒಂದು ಏನು ರಾಸಾಯನಿಕ ಗುಣದಲ್ಲಿ ಯಾವುದೇ ಬದಲಾವಣೆಯನ್ನ ನಾವು ನೋಡೋದಿಲ್ಲ. ಸೊ ಕ್ರಿಯಾಗುಂಪಿನ ವ್ಯತ್ಯಾಸ ಇಲ್ಲದೆ ಇರೋದಕ್ಕೆ ಅನುರೂಪ ಶ್ರೇಣಿಗಳ ರಾಸಾಯನಿಕ ಗುಣಗಳು ಬದಲಾಗೋದಿಲ್ಲ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು.